ಪುರುಷನ ವೀರ್ಯಾಣುವಿನ ಕ್ವಾಲಿಟಿ ಮತ್ತು ಕ್ವಾಂಟಿಟಿಯಲ್ಲಿ ಬಹಳ ಕಾಂಟ್ರಿಬ್ಯೂಟ್ ಮಾಡೋದು ಒಂದು ಆಹಾರ, ಔಷಧಿ ಮತ್ತು ವಿಹಾರ ಮಿತ್ರೆ. ಆಹಾರ ಅಂದರೆ ನಾವು ಏನು ತಿಂತೀವಿ ದಿನನಿತ್ಯ ಆಹಾರ ಅದು. ಔಷಧಿ ಅಂದರೆ ಗಿಡಮೂಲಿಕೆಗಳಿಂದ ತಯಾರು ಮಾಡಿರುವಂತಹ ಕೆಲವೊಂದು ದಿವ್ಯ ಔಷಧಿಗಳು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತವೆ. ವಿಹಾರ ಅಂದರೆ ಆ್ಯಕ್ಟಿವಿಟೀಸ್, ತುಂಬ ಬಿಸಿಲು, ಬಿಸಿ ಇದೆಲ್ಲವೂ ಕೂಡ ಶುಕ್ರಾಣುವನ್ನು ನಾಶ ಮಾಡ್ತವೆ. ಸೊ ಇವತ್ತು ನಾನು ನೈಸರ್ಗಿಕವಾದ ಆಹಾರ ಯಾವುದು ಶುಕ್ರಾಣುವನ್ನು ವೃದ್ಧಿ ಮಾಡುತ್ತೆ, ಇವನ್ ಕ್ವಾಲಿಟಿ ಮತ್ತು quantity ಎರಡರಲ್ಲೂ ಕೂಡ ಇದು ಅನ್ವಯಿಸ್ತದೆ. ಶುರು ಮಾಡೋದಕ್ಕಿಂತ ಮುಂಚೆ ಎರಡು ಮೂರು ಡಿಸ್ಕ್ಲೈಮರ್ಸ್ ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ ಮಿತ್ರೆ. ನೆನ್ಪಿಟ್ಕೊಳ್ಳಿ, ಅಮೃತವು ಅತಿಯಾದರೆ ವಿಷ ಆಗುತ್ತೆ ಅಂತ. ಎಸ್, ಇದಕ್ಕೂ ಕೂಡ ಅನ್ವಯಿಸ್ತದೆ. ತುಂಬ ಸರಿ ಕೆಲವೊಂದು ಫುಡ್ ಐಟಮ್ಸ್ ಹೆಂಗಿರ್ತವೆ, ಕಫ ಆಗುತ್ತೆ, ಪಿತ್ತ ಆಗುತ್ತೆ, ಹೀಟ್ ಆಗುತ್ತೆ. ಸೊ ಹೀಗಾಗಿ ನಿಯಮಿತವಾಗಿಯೇ ಅದನ್ನು ಉಪಯೋಗಿಸಬೇಕು ವಿನಃ ಚೆನ್ನಾಗಾಗುತ್ತೆ ವೀರ್ಯಾಣು ಅದು ಆಗುತ್ತೆ ಅಂತ ಅತಿಯಾಗಿ ಯಾವತ್ತೂ ಕೂಡ ಯೂಸ್ ಮಾಡಲಿಕ್ಕೆ ಹೋಗಬಾರ್ದು. ಯಾವುದಾದ್ರೂ ವ್ಯಕ್ತಿ ದುಶ್ಚಟಗಳಿಂದ ಕೂಡಿದ್ರೆ, ಅದು ಸಿಗರೇಟು, ಅತಿಯಾದ ಸಾರಾಯಿ ಸೇವನೆ, ಅತಿಯಾದ ಟೀ ಕಾಫಿ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಅಂಥವ್ರೆಲ್ರಿಗೂ ಕೂಡ ಯಾವುದೇ ರೀತಿಯಾದ ಆಯುರ್ವೇದಿಕ್ ಔಷಧಿಗಳು ಅಷ್ಟೊಂದು ನಾಟೋದಿಲ್ಲ. ವ್ಯಕ್ತಿಗೆ ಹೈಪರ್ ಆಸಿಡಿಟಿ ಮತ್ತು ಗ್ಯಾಸ್ಟ್ರೈಟಿಸ್ ಇತ್ತು ಅಂದರೆ ತಿಂದಿರುವಂಥ ಆಹಾರ ಇರ್ಬೋದು, ಔಷಧಿ ಆಗಿರ್ಬೋದು, ಸರಿಯಾಗಿ ಜೀರ್ಣ ಆಗೋದಿಲ್ಲ ಮತ್ತು ಅಬ್ಸಾರ್ಪ್ಷನ್ ಆಗದೇ ಇರೋ ಕಾರಣಕ್ಕಾಗಿ ತೆಗೆದುಕೊಂಡಿರುವಂಥ ಔಷಧಿ ಆಹಾರ ಸರಿಯಾಗಿ ಹೀರ್ಕೊಳ್ಳಿಕ್ಕಿಲ್ಲ. ಮತ್ತು ಆಹಾರಗಳು ಯಾವಾಗಲೂ ಕೂಡ ಸಪೋರ್ಟಿವ್ ಸಿಸ್ಟಮ್ ಆಗಿ ಆ್ಯಕ್ಟ್ ಮಾಡ್ತದೆ. That is not a 100%. So ಹೀಗಾಗಿ ಆಹಾರ, ಔಷಧಿ ಪ್ಲಸ್ ವಿಹಾರ ಮೂರು ಕಂಬೈನ್ ಆದಾಗ ಇದರದ್ದು 100% ರಿಸಲ್ಟ್ಸು ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಆಹಾರ ಅಂತೂ ನಾನು ಹೇಳ್ತೀನಿ, ನಿಮ್ಗೆ ಔಷಧಿ ಬೇಕಾದರೆ ನಮ್ಮ ಕನ್ಸಲ್ಟೇಷನ್ ಬುಕ್ ಮಾಡಿಕೊಂಡು ನಮ್ಮ ಜೊತೆ ಚರ್ಚೆ ಮಾಡಿ ತದನಂತರ ಆಯುರ್ವೇದಿಕ್ ದಿವ್ಯ ಔಷಧಿಗಳನ್ನು ನೀವು ತೆಗೆದುಕೊಳ್ಬೋದು. ಆಹಾರ ಶುಗರ್ ಕೇನ್ ಜ್ಯೂಸ್, ಕಬ್ಬಿನ ಹಾಲು, ಡೇಟ್ಸು, ಅಂಜೂರ, ಪಂಪ್ಕಿನ್ ಸೀಡ್ಸ್, ಹಾಲು, ಬಾಳೆಹಣ್ಣು, ಬಾಯ್ಲ್ಡ್ ಎಗ್ಗು, ಮಾಂಸಾಹಾರ, ವಾಲ್ನಟ್ಸ್ ಮತ್ತು ಚಿಯಾ ಸೀಡ್ಸ್. ಇಷ್ಟೇನಿದೆ ಒಂದು ಬೇಸಿಕ್ ಥಿಂಗ್ಸ್ ನಮಗೆ ಸಿಗುವಂಥದ್ದೇನಿದೆ, ಇವುಗಳೆಲ್ಲದರಿಂದನೂ ಕೂಡ ಶುಕ್ರಾಣುವಿನ ಕ್ವಾಲಿಟಿ ಮತ್ತು quantity ಎರಡನ್ನೂ ವೃದ್ಧಿ ಮಾಡ್ಕೊಳ್ಬೋದು. ಇದರ ಜೊತೆಗೆ ಕೆಲವೊಂದು ಆಯುರ್ವೇದಿಕ್ ಔಷಧಿ ತೆಗೆದುಕೊಂಡ್ರೆ ಖಂಡಿತವಾಗೂ ಅದ್ಭುತವಾದ ರಿಸಲ್ಟ್ಸ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಕನ್ಸಲ್ಟೇಷನ್ ಯಾಕೆ ಅವಶ್ಯಕತೆ ಅಂದರೆ, ಕೆಲವರಿಗೆ BP ಇರುತ್ತೆ, ಕೆಲವರು ಶುಗರ್ ಇರುತ್ತೆ, ಥೈರಾಯ್ಡ್ ಇರುತ್ತೆ, ಆ್ಯಸಿಡಿಟಿ ಇರುತ್ತೆ, ಗ್ಯಾಸ್ಟ್ರಿಕ್ ಇರುತ್ತೆ, ನಾನಾ ರೀತಿಯಾದ ಸಮಸ್ಯೆಗಳಿಟ್ಕೊಂಡು ತಮ್ಮಷ್ಟಕ್ಕೆ ತಾವೇ ಮೆಡಿಸಿನ್ ತೆಗೆದುಕೊಂಡ್ರೆ ಒಂದು ಹೋಗಿ ಇನ್ನೊಂದಾಗುತ್ತೆ. ಸೊ ಅದೇ ಕಾರಣಕ್ಕೆ ಕನ್ಸಲ್ಟೇಷನ್ ಅವಶ್ಯಕತೆ.